ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾಯಕನಹಟ್ಟಿ ಕ್ಷೇತ್ರಕ್ಕೆ ತಿಪ್ಪೇರುದ್ರ ಸ್ವಾಮಿಯ ದೇವಸ್ಥಾನಕ್ಕೆ ಎಂಟ್ರಿಯನ್ನು ಕೊಟ್ಟಿದ್ದೀವಿ. ಮುಂದೆ ಹೋಗೋಣ ಬನ್ನಿ. ಶ್ರಾವಣದ ನಾಲ್ಕನೇ ಶನಿವಾರವಾಗಿರುವುದರಿಂದ ತುಂಬ ಜನ ಬಂದಿದ್ದಾರೆ ಸ್ನೇಹಿತರೆ. ಬನ್ನಿ ಹೋಗೋಣ. ಕಾಣ್ತಾ ಇದೆಯಲ್ಲ ಸ್ನೇಹಿತರೆ ದೇವಸ್ಥಾನ. ಮಾಡಿದಷ್ಟು ನೀಡು ಭಿಕ್ಷೆ, ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ದೇವಸ್ಥಾನ. ಪವಾಡ ಪುರುಷ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ಹೆಸರು ಕೇಳಿದರೆ ಸಾಕು, ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಆಂಧ್ರ, ತೆಲಂಗಾಣ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಈ ಮಹಾ ಮಹಿಮರ ಅನನ್ಯ ಭಕ್ತ ಸಂಕುಲ ಭಕ್ತಿ ಸಾಗರ ಹರಿಯುತ್ತದೆ. ಇಂಥ ಪವಾಡ ಪುರುಷ ಕಲಿಯುಗದಲ್ಲಿ ಜನ್ಮ ತಾಳಿದ್ದು ನಮ್ಮ ಸುದೈವ. ಇಂಥ ಪವಾಡ ಪುರುಷ ತಿಪ್ಪೇರುದ್ರ ಸ್ವಾಮಿಯ ಪವಾಡಗಳು ಹಾಗೆ ಅದ್ಭುತ ಹಿನ್ನೆಲೆಗಳ ಬಗ್ಗೆ ನಾವು ಈ ದಿನ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಒಳಗಡೆ ಎಂಟ್ರಿಯನ್ನ ಕೊಡೋಣ. ಗುರು ತಿಪ್ಪೇರುದ್ರ ಸ್ವಾಮಿಯ ಪವಾಡಗಳು ಒಂದಾ ಎರಡ ಹೇಳೋಕೆ ತುಂಬಾ ಇದೆ ಸ್ನೇಹಿತರೆ. ಸುಮಾರು 15 ಅಥವಾ 16ನೇ ಶತಮಾನದ ಒಂದೊಂದು ಕಾಲವು ದಂತಕಥೆಗಳ ಪ್ರಕಾರ ಶಿವಧರ್ಮವನ್ನು ಸಾರುತ್ತಾ ಮನುಕುಲವನ್ನು ಉದ್ಧರಿಸಲು ಶಿವನ ಆದೇಶದ ಮೇರೆಗೆ ಪಂಚಗಣಾಧೀಶರು ಅಂದರೆ ತಿಪ್ಪೇರುದ್ರ ಸ್ವಾಮಿಗಳು ಹಲವು ಹೆಸರುಗಳಿಂದ ಒಂದೊಂದು ಊರಲ್ಲಿ ಒಂದೊಂದು ಹೆಸರನ್ನು ಪಡೆದು ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯವರು ಹೆಸರನ್ನು ಪಡೆದು ನೆಲೆಸಿದ್ದಾರೆ. ಆ ಹೆಸರುಗಳು ಯಾವುವೆಂದರೆ ಅರಸೀಕೆರೆಯ ಶ್ರೀ ಕೋಲ ಸಂತೇಶ್ವರ ಸ್ವಾಮಿ, ಹರಪ್ಪನಹಳ್ಳಿಯ ಕೆಂಪಯ್ಯ ಸ್ವಾಮಿ ಹಾಗೂ ತಿಪ್ಪೇರುದ್ರ ಸ್ವಾಮಿಯ ಈ ಧರೆಯನ್ನು ಜನ್ಮ ತಾಳಿದ್ದು ನಮ್ಮ ಸುದೈವ. ಇವಾಗ ನಾವು ಒಳಗಡೆ ಎಂಟ್ರಿಯನ್ನ ಕೊಟ್ಟಿದ್ದೀವಿ ತಿಪ್ಪೇರುದ್ರ ಸ್ವಾಮಿಯ ದೇವಸ್ಥಾನಕ್ಕೆ. ಇಲ್ಲಿ ಒಂದು ತಿಪ್ಪೇರುದ್ರ ಸ್ವಾಮಿಯ ದೇವಸ್ಥಾನದಲ್ಲಿ ಸಂಸ್ಕೃತ ಮತ್ತು ವೇದ ವೀರಶೈವರ ಪಾಠಶಾಲೆಯನ್ನು ಮಾಡ್ತಿದ್ದಾರಂತೆ ಸ್ನೇಹಿತರೆ. ಇಲ್ಲಿ ಸ್ವಾಮಿಗಳನ್ನು ಕೇಳಿ ನಾವು ಮಾಹಿತಿಯನ್ನು ಪಡೆದುಕೊಳ್ಳೋಣ ಬನ್ನಿ.
ನೋಡಿ ಅಂದರೆ 2012ನೇ ಇಸ್ವಿಯಲ್ಲಿ ಮಾನ್ಯ ಆಯುಕ್ತರು, ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ, ಬೆಂಗಳೂರು ಇವರ ಆದೇಶದ ಅನುಸಾರ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಪರಮಪಾವನ ಪುಣ್ಯಕ್ಷೇತ್ರವಾಗಿರುವಂತಹ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ದೇವಾಲಯದಲ್ಲಿ ನಮ್ಮ ಸಂಸ್ಕೃತ ವೇದ ವೀರಶೈವಾಗಮ ಪಾಠಶಾಲೆಯನ್ನು ದೇವಾಲಯದ ನಿಧಿಯಿಂದ ಭರಿಸಿ ಪ್ರಾರಂಭಿಸಲು ಆದೇಶ ನೀಡಿದ್ದಾರೆ. ಹಾಗಾಗಿ 2012ನೇ ಇಸ್ವಿಯ ಶೈಕ್ಷಣಿಕ ವರ್ಷದಿಂದ ನಮ್ಮ ದೇವಾಲಯದಲ್ಲಿ ಸುಮಾರು ಸುಮಾರು ಪ್ರತಿ ವರ್ಷ 30 ಅಥವಾ 40 ಜನ ಮಕ್ಕಳಿಗೆ ಉಚಿತವಾಗಿ ಸಂಸ್ಕೃತ, ವೇದ, ವೀರಶೈವಾಗಮ ಅಧ್ಯಯನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಶಾಲೆಗೆ ಅಧ್ಯಯನಕ್ಕೆ ಬರುವಂತ ವಿದ್ಯಾರ್ಥಿಗಳಿಗೆ ನಾವು 10ನೇ ವರ್ಷದ ವಯಸ್ಸಿನ ಮೇಲ್ಪಟ್ಟಿರುವಂತ ಎಲ್ಲ ವರ್ಗದವರು, ಎಲ್ಲ ವಿದ್ಯಾರ್ಥಿಗಳಿಗೂ ಮುಕ್ತ ಅವಕಾಶ ಇದೆ. ಮತ್ತು ಇಲ್ಲಿ ಜಾತಿ ಭೇದ ಆಗಲಿ, ವರ್ಣ ಭೇದ ಆಗಲಿ, ಲಿಂಗ ಭೇದ ಆಗಲಿ, ವರ್ಗ ಭೇದ ಆಗಲಿ, ವಯೋಭೇದ ಆಗಲಿ ಇಲ್ಲ. ಸಾಮಾನ್ಯ ನಿಯಮ ಏನಪ್ಪ ಅಂದ್ರೆ 10 ವರ್ಷ ವಯಸ್ಸಾಗಿರ್ಬೇಕು. ಯಾಕಂದ್ರೆ ಅವರ ನಿತ್ಯ ಕರ್ಮಗಳನ್ನ ಅವರು ಮಾಡ್ಕೊಳ್ಳುವಷ್ಟು ಸಮರ್ಥರಿರ್ಬೇಕು ಅಂತ. ಅಧ್ಯಯನಕ್ಕೆ ಬರುವಂತ ಮಕ್ಕಳಿಗೆ ಊಟ, ವಸತಿ, ಶಿಕ್ಷಣ ಸಂಪೂರ್ಣವಾಗಿ ಉಚಿತವಾಗಿ ಇರುತ್ತೆ. ಮತ್ತು ಪಾಠಶಾಲೆಯ ಸಮಯ ಬೆಳಿಗ್ಗೆ 5:30ರಿಂದ 7:30ವರೆಗೂ ಮತ್ತು ಸಾಯಂಕಾಲ 5:30ರಿಂದ 7:30ವರೆಗೂ ಸಹ ನಿತ್ಯ ಪ್ರತಿನಿತ್ಯವೂ ಇರುತ್ತೆ. ಉಳಿದಿರುವಂತೆ ಅವರು ಮೂಲ ಶಿಕ್ಷಣವಾಗಿರುವಂತಹ middle school, high school, college, degree, diploma ಓದಲಿಕ್ಕೆ ಅವಕಾಶನೂ ಇರುತ್ತೆ. ಅಂದ್ರೆ ಆ ದೇವಾಲಯದಲ್ಲಿ ನಾವು ಪ್ರಾತಃ ಬೆಳಗಿನ ಮತ್ತು ಸಾಯಂಕಾಲದ ಎರಡೆರಡು ಗಂಟೆಗಳ ಸಮಯ ನಿರಂತರ ವೇದಾಧ್ಯಯನ ಶಾಲೆ ನಡೆಯುತ್ತೆ. ತದನಂತರ ಅವರು ಮೂಲ ಶಿಕ್ಷಣಕ್ಕೂ ಸಹ ನಾವು ಒತ್ತು ಕೊಟ್ಟಿರ್ತೇವೆ. ಹಾಗಾಗಿ ಇಲ್ಲಿ ಕಲಿಯುವಂತಹ ಮಕ್ಕಳಿಗೆ ಇದು ಒಂದು ಸುವರ್ಣದ ಅವಕಾಶ ಆಗಿರುತ್ತೆ. ಈಗ ನಮ್ಮಲ್ಲಿ ಈ ಪ್ರಸ್ತುತದಲ್ಲಿರುವಂತಹ ಮಕ್ಕಳು ಬೇರೆ ಬೇರೆ ಜಿಲ್ಲೆ, ಬೇರೆ ಬೇರೆ ತಾಲೂಕಿನಿಂದ ಬಂದಿದ್ದಾರೆ. ಅಂದ್ರೆ ಬಳ್ಳಾರಿ, ರಾಯಚೂರು, ಗುಲ್ಬರ್ಗ, ಯಾದಗಿರಿ, ಸಿಂಧನೂರು, ಕೊಪ್ಪಳ, ಗದಗ, ಹುಬ್ಬಳ್ಳಿ ಮತ್ತು ಬೆಳಗಾಂ ಪ್ರಾಂತ್ಯದ ಎಲ್ಲ ಮಕ್ಕಳು ಸಹ ಬಂದಿದ್ದಾರೆ. ಹೌದು ಹೌದು. ಅಂದ್ರೆ ಒಂದು ಈ ಪಾಠಶಾಲೆ ಒಂದೇ ವರ್ಗಕ್ಕಾಗಿ ಅಥವಾ ಒಂದೇ ಪಂಗಡಕ್ಕಾಗಿ ಮೀಸಲಾಗಿಲ್ಲ. ಅಧ್ಯಯನ ಆಸಕ್ತಿಯನ್ನು ಹೊಂದಿರುವಂತಹ ಯಾವುದೇ ವಿದ್ಯಾರ್ಥಿಗಳು ಸಹ ಇಲ್ಲಿ ನಾವು ಉತ್ತಮವಾಗಿರುವಂತಹ ವ್ಯವಸ್ಥೆಯನ್ನು ಕಲ್ಪಿಸಿದ್ದೀವಿ. ಹಾಗಾಗಿ ನಮ್ಮಲ್ಲಿ ಈ ಅಧ್ಯಯನ ಇನ್ನು ಈಗ ಶ್ರಾವಣ ಮಾಸ ನಿಮಿತ್ತವಾಗಿ ಕಾರ್ಯಕ್ರಮಗಳ ನಿಮಿತ್ತ ಮತ್ತೆ ಹಬ್ಬ ಹರಿದಿನ ಅಂತ ಮಕ್ಕಳು ಹೋಗಿದ್ದಾರೆ. ನಮ್ಮಲ್ಲಿ ಪ್ರತಿ ಈ ಸದ್ಯದ ಶೈಕ್ಷಣಿಕ ವರ್ಷದಲ್ಲಿ ಸುಮಾರು 40ರಿಂದ 45 ಜನ ಮಕ್ಕಳು ದಾಖಲಾಗಿದ್ದಾರೆ. ಇವರೆಲ್ಲರಿಗೂ ಸಹ ನಮ್ಮ ದೇವಸ್ಥಾನದಲ್ಲೇ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಾರೆ. ಧನ್ಯವಾದಗಳು. ನಮಸ್ತೆ. ನಮಸ್ತೆ.
ನೋಡಿ ಸ್ನೇಹಿತರೆ, ಇಷ್ಟೊತ್ತು ಸ್ವಾಮಿಗಳು ಸಂಸ್ಕೃತ ಮತ್ತು ವೇದಗಳ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸ್ವಾಮಿಗಳಿಗೆ ಧನ್ಯವಾದಗಳನ್ನು ಹೇಳುತ್ತಾ ಮುಂದೆ ಹೋಗೋಣ ಬನ್ನಿ. ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ಪವಾಡಗಳ ಬಗ್ಗೆ ನಾವು ತಿಳಿಯೋಣ ಮತ್ತು ಸ್ವಾಮಿಯ ದರ್ಶನವನ್ನು ಮಾಡೋಣ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ, ದೇವಸ್ಥಾನಕ್ಕೆ ಬಂದು ಒಮ್ಮೆ ಭೇಟಿ ಕೊಡಿ. ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಪವಾಡಗಳ ಬಗ್ಗೆ ಇಲ್ಲಿ ತುಂಬಾ ಚರಿತ್ರೆ ಇದೆ. ದೇವಸ್ಥಾನಕ್ಕೆ ಬಂದು ನೀವು ಎಲ್ಲ ನೋಡ್ಬೋದು. ಕಾಣ್ತಾ ಇದೆಯಲ್ಲ, ಪುರಾತನ ಕಾಲದಿಂದಲೂ ದೇವಸ್ಥಾನ ಇದೆ ಸ್ನೇಹಿತರೆ. ಮುಂದೆ ಹೋಗೋಣ ಬನ್ನಿ. ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ದರ್ಶನವನ್ನು ಮಾಡಿದ್ವಿ. ಇಲ್ಲಿ ಎಂತೆಂಥ ಪವಾಡಗಳು ಇದೆ ಎಂದು ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ಪವಾಡಗಳ ಬಗ್ಗೆ ನಾವು ಇವಾಗ ಈ ದೇವಸ್ಥಾನದ ಪೂಜಾರಿಗಳಾದ ಅರ್ಚಕರಾದ ಸ್ವಾಮಿಯನ್ನು ನಾವು ಅದರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಸ್ವಾಮಿಯವರು ನಮಗೆ ತಿಪ್ಪೇರುದ್ರ ಸ್ವಾಮಿಯ ಬಗ್ಗೆ ಪವಾಡಗಳ ಬಗ್ಗೆ ನಮಗೆ ಮಾಹಿತಿಯನ್ನು ನೀಡ್ತಾರೆ, ಕೇಳೋಣ ಬನ್ನಿ ಸ್ನೇಹಿತರೆ. ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ತಿಪ್ಪೇರುದ್ರ ಸ್ವಾಮಿಯ ಪವಾಡಗಳ ಬಗ್ಗೆ ಮಾಹಿತಿಯನ್ನು
ಶ್ರೀ ಗುರು ತಿಪ್ಪೇರುದ್ರ ದೇವಸ್ಥಾನ ನಾಯಕನಹಟ್ಟಿ ಕ್ಷೇತ್ರದಲ್ಲಿ ನಾವಿದ್ದೀವಿ ಈಗ. ಈ ದೇವಸ್ಥಾನದ ಬಗ್ಗೆ ಮೂರು ಮಠ ಇದೆ, ಒಳಮಠ, ಹೊರಮಠ ಅಂತ. ಇಲ್ಲ ಒಳಮಠ ಅಂತ ಸ್ವಾಮೀಜಿ ಇರ್ತಕ್ಕಂಥ ಸ್ಥಳ, ದರ್ಬಾರ ಮಠ ಅಂದ್ರೆ ಸ್ವಾಮೀಜಿ ಇರ್ತಕ್ಕಂಥ ಸ್ಥಳ ಒಳಮಠ ಅಂತ. ಇನ್ನೊಂದು ಹೊರಮಠ ಅಂತ ಅಂದ್ರೆ ಸ್ವಾಮೀಜಿ ಐಕ್ಯವಾದ ಸ್ಥಳ, ಜೀವಿತವಾದ ಸ್ಥಳ ಹೊರಮಠ ಅಂತೀವಿ. ಇಲ್ಲಿ ಸ್ವಾಮೀಜಿ ಏಕಾಂತ ಮುಖ್ಯವಾಗಿ ತಪಸ್ಸು ಮಾಡ್ತಕ್ಕಂಥ ಸ್ಥಳ ಏಕಾಂತ ಸ್ಥಳ. ಹಾಗಾಗಿ ಈ ಮೂರು ಮಠದಕ್ಕೂ ಮೂರು ಮಠ ಅಂದ್ರೆ ಮೂರು ಮಠದಲ್ಲೂ ಸಮುದಾಯದವರು ಮನೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಮತ್ತು ಭಕ್ತರ ಉಳಿಯೋದಕ್ಕೆ ಭೂಮಿ ವ್ಯವಸ್ಥೆ ಇದೆ. ಆಮೇಲೆ ಇಲ್ಲಿ ಪ್ರತಿದಿನ ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಎರಡು ಹೊತ್ತು ಭೋಜನ ನಡೆಯುತ್ತೆ, ಬೆಳಗ್ಗೆ 8 ಗಂಟೆ ಮತ್ತೆ ರಾತ್ರಿ 8 ಗಂಟೆಗೆ. ಆಮೇಲೆ ನಿತ್ಯ ರುದ್ರಾಭಿಷೇಕ ಇರುತ್ತೆ. ರುದ್ರಾಭಿಷೇಕ ಎರಡು ವಿಧ ಇರುತ್ತೆ. ಒಂದು ದೇವಣಿ ರುದ್ರಾಭಿಷೇಕ, ಅಂದ್ರೆ 2020 ರೂಪಾಯಿ ಇಟ್ಟರೆ ನಾವು ಆ ಬಂದಂತ ಭಕ್ತಾದಿಗಳು ಪ್ರತಿ ವರ್ಷ ಒಂದು 100 ರೂಪಾಯಿ ಕೊಟ್ಟರೆ ಆ ದಿನ ಮಾತ್ರ ಮಾಡ್ತಾರೆ. ಮತ್ತೆ ಪ್ರತಿದಿನ ದಾಸೋಹ ಇರುತ್ತೆ, ಬೆಳಿಗ್ಗೆ ಮತ್ತು ಮಧ್ಯಾಹ್ನ ದಾಸೋಹ ಇರುತ್ತೆ. ಮುಖ್ಯವಾಗಿ ಇಲ್ಲಿ ನಮ್ಮ ಈ ಒಂದು ಕ್ಷೇತ್ರದಲ್ಲಿ ಅಂದ್ರೆ ಸಂತಾನ ಭಕ್ತರು ಬಹಳಷ್ಟು ಜನ ಬಂದು ಸಂತಾನ ಬಹಳ ಚೆನ್ನಾಗಿ
ಸಂತಾನ ಚೆನ್ನಾಗೇ ಇರುತ್ತೆ ಈ ದೇವಸ್ಥಾನಕ್ಕೆ ಬಂದ್ರೆ ಹರಕೆ ಮಾಡ್ಕೊಂಡು
ಹರಕೆ ಮಾಡಿಕೊಂಡು ಪೂಜೆಗಳೆಲ್ಲ ಮಾಡಿದ್ರೆ ಅದಕ್ಕೆ ಸಂತಾನ ಆಗುತ್ತೆ. ಆಗ ನಾವು ಜಾತ್ರೆನ ನಾವು ಫಾಲ್ಗುಣ ಮಾಸ ಚಿತ್ತಾ ನಕ್ಷತ್ರದಲ್ಲಿ ನಾವು ಜಾತ್ರೆ ಅಂತ ಮಾಡ್ತೀವಿ ಪ್ರತಿ ಏನಕ್ಕಾಗುತ್ತೆ ಈಗ ಆ ಒಂದು ಫಾಲ್ಗುಣ ಮಾಸದಲ್ಲಿ ಮಾಡ್ತಾರೆ. ಆ ಒಂದು ಮಾಸದಲ್ಲಿ ಸ್ವಾಮಿ ಆ ಒಂದು ಮಾಸದಲ್ಲಿ ಆ ಒಂದು ಫಾಲ್ಗುಣ ಮಾಸ ಚಿತ್ತಾ ನಕ್ಷತ್ರದಲ್ಲಿ ನಾವು ಪೂಜೆ ಮಾಡ್ತೀವಿ. ಮೂಲತಃ ಸ್ವಾಮೀಜಿಗಳು ಪಂಚಗಣಾಧೀಶರು ಅಂತ ಹೇಳ್ತಾರೆ. ಪಂಚಗಣಾಧೀಶರು 5 ಜನ ಗಣಾಧೀಶರು ಈ ಭೂಮಿಗೆ ಬಂದು ಧರ್ಮ ಪ್ರಚಾರಕ್ಕೆ ತೊಡಗಿರುತ್ತಾರೆ. ಅದು ಶ್ರೀ ಕೊಟ್ಟೂರಲ್ಲಿ ಕೋಲೆ ಧಾರ್ಮಿಕ
ಐದು ಹೆಸರಿನಲ್ಲಿ ಭೂತನಾಡಿ.
ಈ 5 ಜನ ಏಕಕಾಲಕ್ಕೆ ಬಂದು ಒಬ್ಬೊಬ್ಬರು ಸೊ ಹಾಗೆ ಆಂಧ್ರದವರು ಕಲ್ಯಾಣ ಅಂತ ಇರ್ತಾರೆ. ಸೊ ಅಲ್ಲಿಂದ ನಿಮಗೆ ಬರ್ತಾರೆ. ಬಹಳ ಜನ ಅನೇಕ ಬೆಂಗಾಲ್ ಅಲ್ಲಿಂದ ಸೊ ಹಾಗಾಗಿ ಆ ಭಕ್ತರೆಲ್ಲ ಬಂದಾಗ ಅಲ್ಲಿ ನೀರಿನ ಒಂದು ಅಭಾವ ಇದ್ದಾಗ ಹಾಗೆ ಬೆಟ್ಟ ಅಂದ್ರೆ ಪೂಜೆ ಮಾಡಿದ್ರೆ ಯಾವ.
ನೋಡಿ ಸ್ನೇಹಿತರೆ, ಇಷ್ಟೊತ್ತು ನಾನು ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ಸನ್ನಿಧಿಯ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ಏನೇನು ಪವಾಡಗಳು ನಡೆಯುತ್ತೆ, ಇದ್ರ ಬಗ್ಗೆ ಎಲ್ಲ ಮಾಹಿತಿ ಅರ್ಚಕರು ಹೇಳಿದ್ದಾರೆ. ನೀವು ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬಂದು ನೀವು ದೇವಸ್ಥಾನಕ್ಕೆ ಭೇಟಿ ಕೊಡಿ. ತುಂಬ ಪವರ್ಫುಲ್ ದೇವಸ್ಥಾನ. ಈ ದೇವಸ್ಥಾನದ.